ಮಾಡೋ ಇಷ್ಟೇ ನಮ್ಮ ತಾಲೂಕಿನ ಎಲ್ಲ ಸೊಸೈಟಿಯ ಐವತ್ತೆರಡು ಜನ ಇ ಕೆ ಪಿ ಎಸ್ನ ಪ್ರತಿನಿಧಿಗಳು ನನ್ನ ಜೊತೆಗಿದ್ದಾರೆ ಅವ್ರನ್ನ ಕರ್ಕೊಂಡು ಇವತ್ತು ಒಂದು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದೀನಿ ಅವರು ನಾವು ಬರ್ತೀವಿ ಬೆಳಗಾವಿ ಬ್ಯಾಂಕ್ ನೋಡಿಲ್ಲ ಬ್ಯಾಂಕ್ ಅಷ್ಟು ನೋಡ್ತೀವಿ ಅಂದ್ಕೂಲ ಅವ್ರನ್ನೂ ಕರ್ಕೊಂಡು ಬಂದಿದ್ದೀನಿ ಇದನ್ನು ಹೊರತುಪಡಿಸಿದ್ರೆ ಇದಕ್ಕೇನು ಮತ್ತೊಂದು ಅರ್ಥ ಕಲ್ಪಿಸಬೇಕಾಗಿಲ್ಲ ಅದಕ್ಕೇನು ಉತ್ತರನೂ ಇಲ್ಲ ಪತ್ರನೂ ಇಲ್ಲ ನಮ್ಮದು ನಮ್ಮ ಜನ ಜೊತೆ ಇದ್ರು ಬರ್ರಿ ಬರ್ತೀವಂದ್ರು ಬರ್ರಿ ಅಂದರು ಕರ್ಕೊಂಡ್ಬಂದನು ಬ್ಯಾಂಕ್ ನೋಡ್ರಿ ನಾಮಿನೇಷನ್ ಫೈಲ್ ಮಾಡಿದನು ಮತ್ತೀಗ ಊರಿಗೆ ಹೋಗ್ತೀವಿ ಸಭೆಗಳನ್ನು ನಾನು ದಿನ ಒಂದು ಇವಾಗ ಐದಾರು ಮಾಡಿದನು ಸಭೆಗಳನ್ನು ಮಾಡಲಿಕ್ಕೆ ಹಕ್ಕದಾರ ಅದಾರ ನಾವು ಹಾಕದಾರ ನಾವು ಒಂದು ಐದಾರು ಸಭೆಗಳನ್ನು ನಿನ್ನೆ ಯಾವುದು ಇಲ್ಲ ಒಂಬತ್ತನೇ ಸಲ ಬಹುಶಃ ಹೌದು ಇದು ಒಂದು ರಾಜ್ಯದಲ್ಲಿ ಬಹುಶಃ ನನ್ನ ತಿಳಿದ ಮಟ್ಟಿಗೆ ಇದು ಒಂದು ದಾಖಲೆ ಆಗಿ ಇರ್ತದೆ ಯಾಕಂದರೆ ನಲವತ್ತು ವರ್ಷ ಅದರೊಳಗೆ ಹತ್ತು ವರ್ಷ ಡೈರೆಕ್ಟ್ನಾಗಿ ಐದು ವರ್ಷ ಉಪಾಧ್ಯಕ್ಷನಾಗಿ ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದಂಥ ಒಂದು ದಾಖಲೆ ಬೆಳಗಾವಿ ಜಿಲ್ಲೆಯ ಎಲ್ಲ ಜನರ ಆಶೀರ್ವಾದದಿಂದ ಎಲ್ಲರ ಸಹಕಾರಿಗಳ ಆಶೀರ್ವಾದದಿಂದ ಬ್ಯಾಂಕಿನ ಎಲ್ಲ ಹಿರಿಯ ಕಿರಿಯ ಸಿಬ್ಬಂದಿ ವರ್ಗದಿಂದ ಇದು ಶಕ್ ಆಗಿದೆ ಈ ಒಂಬತ್ತನೇ ಬಾರಿ ನಿನ್ನೆ ಒಂದು ಸೆಟ್ ಕೊಟ್ಟಿನಿ ಇವತ್ತೊಂದು ಸೆಟ್ ಕೊಟ್ಟಿದ್ದೀನಿ ಇವತ್ತು ಬಹುಶಃ ನನ್ನ ಜೊತೆಗಿದ್ದಂಥ ಪ್ರತಿನಿ ಚ ಎಲ್ಲ ಪಿ ಕೆ ಪಿ ಸಿಗಳ ಪ್ರತಿನಿಧಿಗಳ ಮುಖಾಂತರ ಬಂದು ಇವತ್ತು ಕೊಟ್ಟಿದ್ದೀನಿ ನಾಟ್ ಎಟ್ ಆಲ್ ನಾಟ್ ಅಟ್ ಆಲ್ ಯು ಡೋಂಟ್ ಥಿಂಕ್ ಲೈಕ್ ನಾವು ಬರ್ತಾ ಇದ್ನೇ ಅವರು ನಾವು ನೋಡ್ತೀವಿ ಬ್ಯಾಂಕ್ ನೋಡಿಲ್ಲ ಬಂದು ಎಂದೂ ನೋಡಿಲ್ಲ ಬರ್ತೀವಿ ಅಂದರು ನೋ ನೋಡಿ ಏನು ಅರ್ಥ ಕಲ್ಪಿಸ್ಕೊಳ್ತರು ಈಗ ನೀವು ಅದಕ್ಕೆ ಅರ್ಥ ಏನು ಕಲ್ಪಿಸಿದ್ರು ನಮಗೆ ಹೇಳೋಕ್ಕಾಗೋದಿಲ್ಲ ನಾವು ಬಂದದ್ದು ವಿಚಾರವನ್ನು ನಿಮ್ಗೆ ಸ್ಪ ಆ ನಿಟ್ಟಿನಲ್ಲಿ ಬಂದು ಈಗ ನಾಮಪತ್ರ ಸರ್ಸಿದ್ದೀವಿ ಮಳಿ ಹೋಗ್ತೀವಿ ಏನಿಲ್ಲ ಈಗ ಅಗ್ರಸಿವ್ ಆಗಿದ್ದೀನಿ ಅಗ್ರೆಸಿವ್ ಆಗಿದ್ದೀನಿ ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಮುಗಿಸ್ಕೊಂಡಿ ಬನ್ನಿ ಇನ್ನು ನೀವು ಅದಕ್ಕೆ ಹೇಳಿದೆ ಹೇಗ ಅವ್ರಿಗೆ ಐವತ್ತೆರಡು ಜನ ಇಲ್ಲ ನನ್ನ ಜೊತೆಗಿದ್ದಾರೆ ನೂರಕ್ಕೆ ನೂ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಅಷ್ಟು ಮುಂದುವರಿತದೆ ಅದನ್ನ ಎಲ್ಲಿ ಹೇಳಕ್ಕೆ ಹೋಗಿಲ್ಲ ನೀವು ಅದನ್ನ ಹುಡ್ಡ ಹೇಳಕ್ಕೆ ಹೇಳಿ ನನಗೆ ಇಲ್ಲ ಇಲ್ಲಿಲ್ಲ ಒಳ್ಳೆ ಜನರಿಗೆ ಸಂಸ್ಥೆ ಇರಬೇಕು ಅನ್ನೋದು ಅಭಿಪ್ರಾಯ ನಾವು ಇಷ್ಟೇ ಮಣಿ ಮಾಲಕ್ನಿಂದವೂ ಒಳ್ಳೆ ಇರಬೇಕು ಕಿರಾಣಿ ಅಂಗಡಿ ಮಾಲಕ್ಕನೂ ಒಳ್ಳೆ ಇರಬೇಕು ಸಂಸ್ಥೆ ಮಾಲಕನು ಒಳ್ಳೆ ಇರಬೇಕು ಸಮಾಜದ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿಯೂ ಒಳ್ಳೆಯ ಮನುಷ್ಯ ಆಯ್ತು ಇವತ್ತು ದಿವಸ ಸಮಾಜ ವ್ಯವಸ್ಥಿತವಾಗಿರ್ತದೆ ಮಣಿ ವ್ಯವಸ್ಥಿತವಾಗಿರ್ತದೆ ಅಂಗಡಿ ವ್ಯವಸ್ಥಿತವಾಗಿರ್ತದೆ ಅಂತ ಭಾವನೆಯಿಂದ ಹೇಳಿದ್ದೀನಿ ಅಷ್ಟೇ ಹೌದು ಹೌದು ಅದನ್ನು ಓಪನ್ ಆಗಿ ಮತ್ತೆ ಇದ್ರ ಮೇಲೆ ಡಿಪೆಂಡ್ ಇದಾರೆ ಡೈರೆಕ್ಟ್ ಆ್ಯಂಡ್ ಇನ್ ಡೈರೆಕ್ಟ್ ಬಟ್ ಹೌದು ಅದು ಉದ್ದೇಶ ನಮ್ದು ಅದೇ ಇದೆ ಅದನ್ನ ಜಿಲ್ಲೆ ಜನ ನಿರ್ಣಯ ಮಾಡ್ತಾರೆ ಡಿಸೈಡ್ ಮಾಡ್ತಿದ್ರು ಆಯ್ಕೆ ಹಂಗ ಹಂಗಿನ ತಮ್ ತಮಗೆ ಬಹುಶಃ ತಪ್ಪು ಕಲ್ಪನೆ ಇದೆ ತಪ್ಪು ಕಲ್ಪನೆ ಇದೆ ಬಹುಶಃ ಆಯಾ ತಾಲೂಕಿನ ಹಿರಿಯರು ಕೂಡಿ ಪಕ್ಷಾತೀತವಾಗಿ ರಾಜಕೀಯ ರಹಿತವಾಗಿರ್ತಕ್ಕಂಥ ನಿರ್ದೇಶಕರನ್ನ ಆಯ್ಕೆ ಮಾಡಿಕೊಡ್ತಿದ್ರು ಅವ್ರು ಹೇಳಿದನ್ನು ನಾವು ಸ್ವೀಕಾರ ಮಾಡೋದ್ರ ಮುಖಾಂತರ ಒಳ್ಳೆಯ ಒಂದು ಆಡಳಿತವನ್ನು ಕೊಡುವಂಥ ಕೆಲಸ ಕಳೆದ ಮೂವತ್ತೈದು ನಲವತ್ತು ವರ್ಷದಿಂದ ನಡೀತಾ ಬಂದಿದೆ ಮತ್ತು ಚುನಾವಣೆ ಯಾವಾಗ ಆಗಿಲ್ಲ ಯಾವಾಗೂ ಚುನಾವಣೆ ಆಗಿಲ್ಲ ಈ ವರ್ಷ ಯಾವುದಕ್ಕೆ ಆಗ್ತಾ ಇದೆ ಅನ್ನೋದು ಭವಿಷ್ಯ ನಮಗೆಲ್ಲ ಗೊತ್ತಿದೆ ಆ ಒಂದು ನಿಟ್ಟಿನಲ್ಲಿ ಅವರು ಚುನಾವಣೆ ಯಾರು ಚುನಾವಣೆ ಮಾಡಲಿಕ್ಕೆ ಇಚ್ಛಿದ್ರೆ ಇವತ್ತು ದಿವಸ ಎಲ್ಲ ಹದಿನೈದು ತಾಲೂಕುಗಳು ಸಹಿತ ಚುನಾವಣೆ ಈಗ ತಾವು ಮಾತಾಡ್ತೀವಿ ಜವಾಬ್ದಾರಿ ತೆಗೆದುಕೊಳ್ತಾ ಇಲ್ಲ ಅಂತ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳ ಜವಾಬ್ದಾರಿಯನ್ನ ರಮೇಶ್ ಕತ್ತಿಯವರು ಯಾಕೆ ಇಲ್ಲ ಏನು ಅವಶ್ಯಕತೆ ಇಲ್ಲ ನನಗೆ ಆ ತಾಲೂಕಿನ ಸುಪತ್ರದಾರಲ್ಲ ಅವರು ಆಯಾ ತಾಲೂಕು ಹಿಂದೂ ಯಾವಾಗ ತೊಗೊಂಡಿಲ್ಲ ನಾವು ನೀವು ನಮ್ಮನ್ನ ಬಯಸಿದ್ರು ಜನ ಅವ್ರ ಪ್ರೀತಿಗೋಸ್ಕರ ಬಯಸಿರ್ಬೇಕು ಅದಕ್ಕೆ ಹಣಕ ಬರಂಗಿಲ್ಲ ಆದ್ರೆ ಜವಾಬ್ದಾರಿಗಳನ್ನ ಇವತ್ ದಿವ್ಸ ಆಯಾ ತಾಲೂಕಿನ ಜನ ಅಲ್ಲಿ ತಾಲೂಕಿನ ಪಿ ಕೆ ಬಿ ಎಸ್ ಮುಖಾಂತರ ಒಟ್ಟಾರೆ ಆಗಿರ್ತಕ್ಕಂಥ ಒಳ್ಳೆಯ ಆಡಳಿತ ಕೊಡಬೇಕು ಅನ್ನುವಂತ ವಿಚಾರದಲ್ಲಿ ಜನ ಈ ನ ಈ ರೀತಿಯಾಗಿ ಬಯಸ್ತಾರೆ ಅದು ಬರೋದಕ್ಕೆ ಜವಾಬ್ದಾರಿಗೆ ಸಂಬಂಧ ಏನಪ್ಪ ಹೋಗ್ಬಾರ್ದು ಕರ್ದ ಯಾರು ಕರಿತಾರ ಹೋಗೋಣ ನೀನು ಹೋಗಬಾಡ್ದೆ ಅಲ್ಲ ನಿಮ್ಮ ಪ್ರಶ್ನೆಗೆ ನಾವು ಉತ್ತರ ಕೊಟ್ಟಿದ್ದೀನಿ ನೀವನ್ನ ಕೆಣಕ್ ಕೆಣಕ್ ತಗೋ ನಿಮ್ ಹತ್ಪಟ್ರೂ ನಾನು ಅದನ್ನ ಇಡೀ ಜಿಲ್ಲೆಗೆ ಇರ್ತಕ್ಕಂಥ ಹದಿನೈದು ತಾಲೂಕಿನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಅದೇ ತಾಲೂಕಿನಾಗಿರ್ತಕ್ಕಂಥ ನಾಯಕರಿದ್ದಾರೆ

ಏನು ಇಲ್ಲ ಅದನ್ನು ಜನ ನಿರ್ಣಯಿಸಿದ್ರೆ ನಾನೀಗ ಜಿಲ್ಲೆ ವ್ಯಾಪ್ತಿ ಸಂಚರಿಸುವ ಬಗ್ಗೆ ಎರಡು ಮೂರು ಸಲ ಹೇಳಿದೀನಿ ಯಾವ ಯಾವ ತಾಲೂಕಿನವರು ನನಗೆ ಕರೀತಾರೆ ಅಲ್ಲಿ ಹೋಗಿ ನಾನು ಪಾಲ್ಗೊಳ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ ಮತ್ತು ಈ ಚುನಾವಣೆ ಮುಗಿದ ನಂತರ ಅದನ್ನು ಜವಾಬ್ದಾರಿ ನಾನು ಕೊಟ್ಟರೆ ನಾನು ಸಮರ್ಥವಾಗಿ ನಿಭಾಯಿಸ್ತೀನಿ ನನಗೆ ಗೊತ್ತಿಲ್ಲ ಇಲ್ಲ ಗೊತ್ತಿಲ್ಲ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ ಅದು ಒಂದು ಸ್ವಾಮಿಗಳು ಒಂದು ಸಮಾಜದ ಒಂದು ಸಭೆಯನ್ನು ಕರೆದಿದ್ರು ಸಮಾಜದಲ್ಲಿ ಈಗ ಉಪ ಪಂಗಡಗಳ ಒಂದು ಸ್ವಲ್ಪ ತಿಕ್ಕಾಟ ಭಾಳ ಜಾರಿ ಭಾಳ ಜೋರಾಗಿದೆ ಅದಕ್ಕೆ ಸಮಾಜ ಸರಿಯಾಗಿರಬೇಕಾದ್ರೆ ಅದಕ್ಕೆ ಉಪಪಂಗಡಗಳನ್ನು ಪಂಗಡಗಳನ್ನು ಭಾಳ ನೆಚ್ಕೊಂಡಿರಬಾರ್ದು ಅನ್ನೋಂಥ ಸಲಹೆ ಮಾರ್ಗದರ್ಶನ ಮಾಡಿದರೆ ಹೊರತಾಗಿ ರಾಜಕೀಯ ವ್ಯವಸ್ಥೆ ಬಗ್ಗೆ ಏನು ಮಾತಾಡಿದೆ ಓಕೆ ಥ್ಯಾಂಕ್ ಯು ನಮಸ್ಕಾರ